ನಮಸ್ಕಾರ ವೀಕ್ಷಕರೇ, PeepalTVಗೆ ಸ್ವಾಗತ. ನಾನು Shahina Sulya. ಸ್ನೇಹಿತರೆ, ಎಷ್ಟು ದುಡಿದ್ರೂ ಕೂಡ ಸಾಲಲ್ಲ. ಇರುವ ಸಂಬಳದಲ್ಲಿ ಜೀವನ ನಡೆಸೋದು ಕೂಡ ಕಷ್ಟ. ಎಲ್ಲದಕ್ಕೂ ಕೂಡ ಜಾಸ್ತಿ ರೇಟ್. ಮಂತ್ ಎಂಡ್ ಆದರೆ ಅಕೌಂಟಲ್ಲಿ 100 ರೂಪಾಯಿ ಕೂಡ ಇರಲ್ಲ. ಸಾಲ ಮಾಡಬೇಕು. ಇನ್ನು ಮುಂದಿನ ತಿಂಗಳ ಸಂಬಳದಲ್ಲಿ ಈ ಸಾಲ ಕೂಡ ಆ್ಯಡ್ ಆಗಿರುತ್ತೆ, ಅದು ಕೂಡ ನಾವು ಸೇರಿಸಬೇಕು. ಈ ಥರ ನಮ್ಮ ಜೀವನವೇ ಕಷ್ಟ ಆಗ್ತಾ ಹೋಗಿದೆ. ಮನುಷ್ಯನ ಈ ವ್ಯಥೆಯನ್ನು ಕೇಳುತ್ತಲೇ ಇರ್ತೇವೆ. ಫ್ಯಾಮ್ಲಿ ಇದ್ದರೆ ಕಷ್ಟ, ಮಕ್ಕಳ ಸ್ಕೂಲ್ ಫೀಸು ಅದು ಇದು ಅಂತ ಇನ್ನಷ್ಟು ಜಾಸ್ತಿನೇ ಖರ್ಚು. ಜೀವನದ ವೆಚ್ಚ ಹೆಚ್ಚಾದಂತೆ ಮಾನಸಿಕ ಒತ್ತಡ ಕೂಡ ನಮಗೆ ಜಾಸ್ತಿ. ಈ ಒತ್ತಡ ಮನುಷ್ಯನ ಇಡೀ ವರ್ತನೆಯನ್ನ ಬದಲಾಯಿಸಿಬಿಡುತ್ತದೆ ಎಂದು PwCಯ ಇತ್ತೀಚಿನ ವರದಿ ಹೇಳುತ್ತದೆ. ಈ ವರದಿಯಲ್ಲಿ ಏನೇನು ಹೇಳುತ್ತಾರೆ ಅಂತ ತಿಳ್ಕೊಳ್ಳೋಣ. ಜೇಬಲ್ಲಿ ಕಾಸಿಲ್ಲದೆ ಇದ್ದಾಗ, ಬದುಕಿನಲ್ಲಿ ಎಲ್ಲ ವೆಚ್ಚಗಳು ಹೆಚ್ಚಾಗಿರುವಾಗ ಮನುಷ್ಯನ ವರ್ತನೆ ಕೂಡ ಬದಲಾಗ್ತದೆ. ಸತ್ಯ. ಜೀವನ ವೆಚ್ಚ ಉಂಟು ಮಾಡುವ ಒತ್ತಡ ಗ್ರಾಹಕರ ವರ್ತನೆಯನ್ನು ಕೂಡ ಮರುರೂಪಿಸುತ್ತದೆ ಎಂಬುದು PwCಯ ವರದಿ ಹೇಳುತ್ತದೆ. PwCಯ Voice of the Consumer 2025 India Perspective ವರದಿಯ ಪ್ರಕಾರ ಸುಮಾರು 40% ರೆಸ್ಪಾಂಡೆಂಟ್ಗಳು ತಮ್ಮ ಆರ್ಥಿಕ ಜೀವನದಲ್ಲಿ ಸಮತೋಲನವನ್ನ ತರಲು ಕಷ್ಟಪಡ್ತಿದ್ದಾರೆ. 32% ಜನ ಹೇಗೋ ಏನೋ ನಿಭಾಯಿಸ್ತಿದ್ದಾರೆ. 7% ಜನರು ಆರ್ಥಿಕವಾಗಿ ಯಾವುದೇ ಸುರಕ್ಷತೆಯನ್ನ ಹೊಂದಿಲ್ಲ, ಬಿಲ್ ಪೇ ಮಾಡಲು ಪರದಾಡ್ತಾ ಇದ್ದಾರೆ ಎಂದು ವರದಿ ಹೇಳುತ್ತದೆ. 57% ಜನರ ಪ್ರಕಾರ ದೈನಂದಿನ ವಸ್ತುಗಳ ಬೆಲೆ ಮತ್ತು ಬಿಲ್ಗಳಂತಹ ಜೀವನ ವೆಚ್ಚ ಮುಂದಿನ 12 ತಿಂಗಳುಗಳಲ್ಲಿ ತಮ್ಮ ದೇಶದ ಮೇಲೆ ಗಂಭೀರ ಪರಿಣಾಮ ಬೀರಬಹುದಾದಂತಹ ಮೂರು ಪ್ರಮುಖ ಅಂಶಗಳಲ್ಲಿ ಒಂದು. ಕಳೆದ ವರ್ಷ ನೋಡೋದಾದ್ರೆ ಹವಾಮಾನ ಬದಲಾವಣೆಯಿಂದಾಗಿ ಆಹಾರ ಬೆಳೆಗಳ ಮೇಲೆ ಉಂಟಾಗಿರುವಂತಹ ಪರಿಣಾಮ ಜನರ ದೊಡ್ಡ ಚಿಂತನೆಯ ವಿಷಯವಾಗಿತ್ತು. ಆದರೆ ಈ ವರ್ಷ ಜನಕ್ಕೆ ಜೀವನ ವೆಚ್ಚವೇ ದೊಡ್ಡ ಸಮಸ್ಯೆಯಾಗಿದೆ. ಈ ಒತ್ತಡದ ಕಾರಣದಿಂದಾಗಿಯೂ ಜನರು ಹಣ ಉಳಿತಾಯ ಮಾಡುವ ವರ್ತನೆಯನ್ನ ರೂಪಿಸಿಕೊಳ್ತಿದ್ದಾರೆ. ತಾವು ತಿನ್ನುವ ಆಹಾರ, ಸಾಮಾನು ಖರೀದಿಸುವ ಅಂಗಡಿಗಳನ್ನೆಲ್ಲ ಚೇಂಜ್ ಮಾಡ್ತಿದ್ದಾರೆ. ಅಲ್ಲಿ ಇಲ್ಲಿ ಎಲ್ಲಿಯಾಗಿ ನಮಗೆ ಕಡಿಮೆಗೆ ದಿನಸಿ ವಸ್ತುಗಳಾಗಿರ್ಬೋದು, ಯಾವುದೇ ವಸ್ತುಗಳು ಸಿಗುತ್ತದೆ ಎಂದು ನಾವು ಅಲ್ಲಿ ಇಲ್ಲಿ ಪರದಾಡ್ತಾ ಇರ್ತೇವೆ. ಈ ಜಾಗತಿಕ ಸಮೀಕ್ಷೆಯನ್ನ ಜನವರಿ ಮತ್ತು ಫೆಬ್ರವರಿ 2025ರಲ್ಲಿ 28 ದೇಶಗಳಿಂದ 21,075 ಗ್ರಾಹಕರನ್ನ ಸಂಪರ್ಕಿಸಿ ನಡೆಸಲಾಗಿದೆ. ಇವರಲ್ಲಿ 1031 ಮಂದಿ ಭಾರತೀಯರು. ಗ್ರಾಹಕರ ಆಹಾರ ಸೇವನೆ, ದಿನಸಿ ಖರೀದಿ, ಆರೋಗ್ಯದ ಭವಿಷ್ಯ, ತಂತ್ರಜ್ಞಾನ ಮತ್ತು ಹವಾಮಾನ ಮತ್ತು ಸುಸ್ಥಿರತೆಯ ಬಗ್ಗೆ ಪ್ರಶ್ನೆಗಳನ್ನ ಕೇಳಲಾಯಿತು. ಹೌಸ್ ಹೋಲ್ಡ್ ಸೇವಿಂಗ್ಸ್ ಶೇಕಡವಾರು ರೂಪದಲ್ಲಿ 4 ವರ್ಷಗಳ ಹಿಂದಿನಿಂದ ಕಡಿಮೆಯಾಗಿದೆ. ಆದರೆ ಜವಾಬ್ದಾರಿಗಳು ಜಾಸ್ತಿಯಾಗಿವೆ ಎಂದು PwC ಇಂಡಿಯಾದ ರಿಟೇಲ್ ಮತ್ತು ಕನ್ಸ್ಯೂಮರ್ ಮಾರ್ಕೆಟ್ಸ್ ಲೀಡ್ ಹಿತಾಂಶು ಗಾಂಧಿ ಹೇಳಿದ್ದಾರೆ. NPCIಯ UPI ವಹಿವಾಟುಗಳ ಪ್ರಕಾರ 2025-26ರ ಆರ್ಥಿಕ ವರ್ಷದ ಮೊದಲ 4 ತಿಂಗಳಲ್ಲಿ 3.5 ಲಕ್ಷ ಕೋಟಿ ರೂಪಾಯಿಗಳು ಅಂದ್ರೆ ಸುಮಾರು 13% ಸಾಲ ಕೊಡುವ ಸಂಸ್ಥೆಗಳಿಗೆ ಹೋಗಿವೆ. ಭಾರತೀಯ ಗ್ರಾಹಕರಿಗೆ ಆಹಾರ ಭದ್ರತೆ ದೊಡ್ಡ ವಿಷಯ. 84% ಜನರು ಆಹಾರ ಸುರಕ್ಷತೆಯ ಬಗ್ಗೆ ಅತ್ಯಂತ ಹೆಚ್ಚು ಕಾಳಜಿಯನ್ನ ವ್ಯಕ್ತಪಡಿಸಿದ್ದಾರೆ. ವರದಿಯು ಗ್ರಾಹಕರು ಪೌಷ್ಟಿಕತೆಯ ಮೇಲೆ ಹೆಚ್ಚಿನ ಆದ್ಯತೆಗಳನ್ನ ನೀಡಿದ್ದಾರೆ. ಹಾಗೆಯೇ ಹವಾಮಾನ ಬದಲಾವಣೆ ಮತ್ತು ಆಹಾರ ಸುರಕ್ಷತೆ ಮುಂತಾದ ಇತರ ಸಮಸ್ಯೆಗಳ ಬಗ್ಗೆಯೂ ಚಿಂತಿತರಾಗಿದ್ದಾರೆ. ಜೀವನ ವೆಚ್ಚ ಸಮಸ್ಯೆಗಳನ್ನು ಒತ್ತಡವನ್ನು ಹೆಚ್ಚಿಸಿರುವ ನಡುವೆಯೇ ಭಾರತೀಯರು ತಮ್ಮ ಆಯ್ಕೆಗಳನ್ನ ಬದಲಾಯಿಸಿಕೊಳ್ಳುತ್ತಿದ್ದಾರೆ. PwCಯ ವರದಿಯು ಈ ಬದಲಾವಣೆಯನ್ನ ಗಮನಿಸಿ ಭವಿಷ್ಯದಲ್ಲಿ ಗ್ರಾಹಕರ ಆದ್ಯತೆಗಳು ಹೇಗೆ ರೂಪುಗೊಳ್ಳಬಹುದು ಎಂಬುದರ ಕುರಿತು ಒಳನೋಟವನ್ನ ನೀಡುತ್ತದೆ. ಈ ವರದಿಯ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡುತ್ತೇವೆ, ಆಸಕ್ತರು ಓದಬಹುದು. ಮುಂದಿನ ಬಾರಿ ಇನ್ನೊಂದು ವಿಚಾರವಾಗಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.